ಹಾಯ್, ಹಲೋ, ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಮಾತ್ರ ಇವತ್ತು ಸ್ವಲ್ಪ ಚೆನ್ನಾಗಿಲ್ಲ. ಯಾಕೆ ಅಂದರೆ ನನ್ನ ಆರೋಗ್ಯ ಸಮಸ್ಯೆ ಇದೆ. ವೆದರ್ ಕಡೆಯಿಂದ ನಾನು ತುಂಬ ಒಂದು ಸ್ವಲ್ಪ ಫೀವರ್ ಇದೆ, ನನಗೆ ಆಗ್ತಾ ಇಲ್ಲ. ಬರ್ತಡೇ ಡೆಕೋರೇಷನ್ ನಡೀತಾ ಇದೆ. ಸಂಜೆ 6 ಗಂಟೆ ಆಗಿದೆ. ಇನ್ನು ನನ್ನ ಮಗ ಆಗಲಿ ನಮ್ಮ ಮನೆಯವರಾಗಲಿ ಇನ್ನೂ ಬಂದಿಲ್ಲ. ಸೊ ಈ ಮಟ್ಟಕ್ಕೆ ಡೆಕೋರೇಷನ್ ಕೆಲಸ ನಡೀತಾ ಇದೆ. ಇವರು ಜಬಿ ನಮ್ಮ ಭಾವನ ಮಗ, ಸೊ ಇವರು ನಮ್ಮ ಅಕ್ಕನ ಮಗ, ನಮ್ಮ ಯಜಮಾನ್ರ ಅಕ್ಕ ಇದ್ದಾರಲ್ಲ ಅವ್ರ ಮಗ, ಎಲ್ಲ ಸೇರ್ಕೊಂಡು ಒಂದು 3-4 ಜನ ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಗೋಲ್ಡನ್ ಮತ್ತು ಬ್ಲ್ಯಾಕ್ ಕಲರಲ್ಲಿ ಚಾಯ್ಸ್ ಮಾಡ್ಕೊಂಡಿದ್ದಾರೆ ನಮ್ಮ ಹಿರಿ ಮಗ ಇವರು, ಅಂದರೆ ನಮ್ಮ ಭಾವನ ಮಗ. ಸೊ ಈ ಕಲರು ನಿಮಗೆ ಚಾಯ್ಸ್ ಚೆನ್ನಾಗಿದೆಯಾ ಅಂತ ನನಗೆ ಯಾವುದಕ್ಕೂ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ರೀತಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಬದ್ದೆಗಳು ನೋಡಿ ಯಾವ ಮಟ್ಟಕ್ಕೆ ನಿಂತಿದ್ದಾಳೆ, ಇನ್ನು 7 ದಿನ ರೆಡಿ ಆಗಿಲ್ಲ. ಇವ್ರ ಪಪ್ಪ ಮತ್ತು ಇವ್ರ ಅಣ್ಣ ಬರ್ತಾ ಇದ್ದಾರೆ, ಇನ್ನು ಟ್ರಾವೆಲಲ್ಲಿದ್ದಾರೆ. ಸೊ ಈ ರೀತಿ ಇದೆ ನಮ್ಮ ಮನೇಲಿ ಬರ್ತಡೇ ಫಂಕ್ಷನ್ಗೆ ಇನ್ನೂ ತಯಾರಿ ನಡೀತಾ ಇದೆ. ಯಾವ್ಯಾವ ಕೆಲಸ ಕಾರ್ಯ ಹೆಂಗೆ ಹೆಂಗೆ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಈ ಕಲರ್ ನಿಮಗೆ ಇಷ್ಟ ಆಯಿತಾ ಅಂತ ಹೇಳಿ. ಸೊ ಇರಲಿ, ಇಷ್ಟು ಬಂದಿದೆ.
ಕೊಡಿ ಇದಕ್ಕೆ.
ನಾನು ನೆಕ್ಸ್ಟ್ ನಾನು ಡೆಕೋರೇಷನ್ ಕಂಪ್ಲೀಟ್ ಆಗೋ ಥರ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಕೊಡಿಕಿ.
ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಆದಷ್ಟು ನಮ್ಮ ವಿಡಿಯೋಸ್ ನೋಡಿ, ನೋಡಿದವ್ರಿಗೆಲ್ಲ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಇಷ್ಟು ಆಗ್ತಾ ಇದೆ. ಗುಡಿಯ ನನಗೆ ಕೈ ಬಿಡ್ತಾ ಇಲ್ಲ. ನಾನು ಕೂಡ ಈಗ ಹಾಸ್ಪಿಟ್ಲಿಗೆ ಮತ್ತೆ ಹೋಗಿ ಬರಬೇಕು. ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ. ಮತ್ತೆ ನಾನು ಇದೆಲ್ಲ ಡೆಕೋರೇಷನ್ ಕಂಪ್ಲೀಟ್ ಆಗಲಿ ನಿಮಗೆ ತೋರಿಸ್ತೀನಿ. ಈ ಟೋಪಿಗಳು ಕೂಡ ಬಂದಿದ್ದಾವೆ, ಈ ರೀತಿ ಇದೆ. ಇದು ಬಂದು ನಮ್ಮ ಗುಡಿಯಾಗೆ, ಮತ್ತೆ ಇದು ಅವ್ರ ಅಣ್ಣಂಗೆ, ಇಬ್ರದ್ದು ಕೂಡ ಬರ್ತಡೇ ನಡೀತಾ ಇರೋದು. ಈ ರೀತಿ ಇದೆ ಅಣ್ಣ ಮತ್ತೆ ತಂಗಿಗೆ ಟೋಪಿಗಳು ತಂದಿರೋದು ಫ್ರೆಂಡ್ಸ್. ಈ ಮಟ್ಟಕ್ಕೆ ಎಲ್ಲ ತಂದಿದ್ದೀವಿ. ಇನ್ನು ಡೆಕೋರೇಷನ್ ತುಂಬಾನೇ ಇದೆ. ಮತ್ತು ನಾನು ಹಾಸ್ಪಿಟ್ಲಿಗೆ ಹೋಗಬೇಕು. ಡೆಕೋರೇಷನ್ ಒಂದು ಸ್ವಲ್ಪ ಮಾಡಿಬಿಟ್ಟು ಸ್ವಲ್ಪ ಮಟ್ಟಿಗೆ, ಮತ್ತು ಇನ್ನು ಕೇಕ್ ಬಂದಿಲ್ಲ, ಕೇಕ್ ಕೂಡ ತಗೊಬರ್ಬೇಕು, ಅದು ಕೂಡ ನಾನು ತೋರಿಸ್ತೀನಿ. ಈ ಮಟ್ಟಕ್ಕಿದೆ ನಮ್ಮ ಮನೇಲಿ ಡೆಕೋರೇಷನ್ನು, ಇಷ್ಟು ಮಟ್ಟಿಗೆ ನಡೆದಿದೆ. ನೆಕ್ಸ್ಟ್ ನಾನು ಫುಲ್ಲು ನನಗೆ ಕೇಕ್ ಯಾವ ಥರ ಇದೆ, ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆದ ಮೇಲೆ ಕೂಡ ಎಲ್ಲ ನಾನು ಶೇರ್ ಮಾಡ್ತೀನಿ. ನಾಳೆ ಕೂಡ ದೇವ್ರ ಕೆಲಸ ಇದೆ ನಮ್ಮ ಮನೇಲಿ, ಅದು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಆದಷ್ಟು ನಾನು ಏನು ಅಂತ ಅಂದರೆ, ನಾನು Video ಮಾಡೋ ಉದ್ದೇಶ ಏನು ಅಂತ ಅಂದರೆ, ನಮ್ಮ ಒಂದು ಕಷ್ಟ ಸುಖ ಜೀವನ ಏನಿದೆ ನಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ.
B I R A.
ಹಾಗಾಗಿ ನಾನು ತುಂಬ ಪ್ರತಿಯೊಂದು ವಿಡಿಯೋ ಮಾಡೋಕ್ಕೆ ಇಷ್ಟಪಡ್ತೀನಿ. ಪಾಪು ತಗೊಂಡು ನಾನು ವಿಡಿಯೋ ಮಾಡೋದು ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಗೊತ್ತೇ ಇದೆ.
B B I R.
ಈ ರೀತಿ ಇದೆ ನಮ್ಮ ಮನೆಯಲ್ಲಿ. ಇದು ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ನಡೀತಾ ಇರುವಂತ ಬರ್ತಡೇ. ಅಂದ್ರೆ ಈ ಮನೆಯಲ್ಲಿ, ನಮ್ಮ ಅತ್ತೆಯರ ಮನೆಯಲ್ಲಿ ಫಸ್ಟ್ ಟೈಮ್ ಈ ರೀತಿ ಡೆಕೋರೇಷನ್ ಆಗಿ ಬರ್ತಡೇ ನಡೀತಾ ಇರೋದು, ಅದು ಗುಡಿಯ ಮುಖಾಂತರ. ಇದಕ್ಕಿಂತ ಮುಂಚೆ ನಾವು ಡೆಕೋರೇಷನ್ ಮಾಡಿ ಯಾವತ್ತು ನಾವು ಇಷ್ಟು ಪಾರ್ಟಿ ಮಾಡಿದವರಲ್ಲ. ಅದು ಆನಿವರ್ಸರಿ ಆಗಿರ್ಬೋದು, ಮತ್ತೆ ಒಂದು ಬರ್ತಡೇ ಸೆಲೆಬ್ರೇಷನ್ ಆಗಿರ್ಬೋದು. ನನ್ನ ಮಗನಿಗೆ ಸಿಂಪಲ್ ಆಗಿ ಬೆಂಗಳೂರಲ್ಲಿ ತಗೊಬಂದು ನಾವು ಬರ್ತಡೇ ಸೆಲೆಬ್ರೇಷನ್ನ ಮಾಡ್ತಾ ಇದ್ದೋ. ಸೊ ಈ ಸಲಿನೇ ನಾನು ಗುಡಿಯ ಫಸ್ಟ್ ಬರ್ತಡೇ ಚೆನ್ನಾಗಾಗಲಿ, ನೆಕ್ಸ್ಟ್ ನೋಡೋಣ, ದೇವ್ರಿದ್ದಾನೆ, ಅದು ನೆಕ್ಸ್ಟ್ ವರ್ಷದ ಮಾತು ಗೊತ್ತಿಲ್ಲ. ಬಟ್ ಈಗ ಈ ಕ್ಷಣಕ್ಕೆ ಈ ಮಟ್ಟಕ್ಕೆ ನಾವು ಮಾಡ್ತಾ ಇದ್ದೀವಿ ಫ್ರೆಂಡ್ಸ್ ಬರ್ತಡೇ ಸೆಲೆಬ್ರೇಷನ್ನು. ಈ ಆನಿವರ್ಸರಿ ಬರ್ತಡೇ ಸೆಲೆಬ್ರೇಷನ್ನಲ್ಲಿ ನಾನು ಇರೋದು ಹಾಸ್ಪಿಟ್ಲಲ್ಲಿ. ಹಾಸ್ಪಿಟ್ಲಿಗೆ ಬಂದಿದ್ದೀನಿ ಫ್ರೆಂಡ್ಸ್. ನಾನು ತುಂಬ ಬ್ಯಾಕ್ ಪೇನ್ ಇದೆ ನನಗೆ ತುಂಬಾನೇ. ಅಂದರೆ ನಮ್ಮ ಮನೆಯಲ್ಲಿ ಇರುವಂಥ ಈ ವಾತಾವರಣ, ವೆದರಿಗೋಸ್ಕರ ತುಂಬ ಈ ಥರ ಆಗಿದೆ. ನಾನು ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ಇದು ಗೇರ್ ಮರ. ನಾನು ಇರುವಂಥ ಅಷ್ಟು ವಿಡಿಯೋಸಲ್ಲಿ ತುಂಬ ನಾನು ಈ ಕಡೆ ಬಂದು ತೋರ್ಸಿದ್ದೀನಿ. ಗುಡಿಯ ಕೂಡ ಬಂದಿದ್ದಾಳೆ. ಇವಳು ಇರೋದಿಲ್ಲ ಮನೆಯಲ್ಲಿ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ ನಮ್ಮ ಭಾವನ ಮಗನ ಜೊತೆ. ಈ ರೀತಿ ಇದೆ ಹಾಸ್ಪಿಟ್ಲಲ್ಲಿ. ಅಲ್ಲಿ ಡಾಕ್ಟ್ರು ಇಲ್ಲ, ಇನ್ನ ಬಂದಿಲ್ಲ. ಬೇರೆ ಹಾಸ್ಪಿಟ್ಲಿಗೆ ನೋಡೋಣ ಅಂತ ಹೇಳ್ತಾ ಇದಾರೆ. ನಮ್ಮ ಊರಲ್ಲಿ ಹಾಸ್ಪಿಟ್ಲ್ ಇಲ್ಲ, ಅಲ್ಲಿಂದ ಒಂದು 5 ಕಿಲೋಮೀಟರ್ ಬರ್ಬೇಕು ನಾವು. ಬಂದಿದ್ದೀನಿ ನಾನು. ಫುಲ್ಲು ಫುಲ್ಲು ನನಗೆ ಹುಷಾರಿಲ್ಲ. ಆದಷ್ಟು ಈಗ ಹಾಸ್ಪಿಟ್ಲ್ ಕೆಲಸ ಮುಗಿಸ್ಕೊಂಡು ನಮ್ಮ ಮನೆಯವರು ಮತ್ತೆ ಪಾಪು ಇಲ್ಲಿಗೆ ಬರ್ತಾರೆ. ಕೇಕು ಕೂಡ ತಗೊಂಡು ಇಲ್ಲಿಂದಾನೇ ಹೋಗ್ತಾ ಇದೀವಿ. ಸೊ ನೆಕ್ಸ್ಟ್ ಸಿಗೋಣ ಫ್ರೆಂಡ್ಸ್. ಇದು ನಮ್ಮ ಊರಿನ ಹಾಸ್ಪಿಟ್ಲು. ಇಲ್ಲಿಗೆ ಬಂದಿದ್ದೀವಿ ನಾವು. ಪೇಷಂಟ್ಸ್ ಯಾರೂ ಇಲ್ಲ ಸದ್ಯಕ್ಕೆ, ನಾವೇ ಅನ್ಸುತ್ತೆ. ನಮ್ಮ ಭಾವನ ಮಗ. ಚಿಕ್ಕದಾಗಿದೆ ಹಾಸ್ಪಿಟಲ್, ಹಳ್ಳಿ ಕಡೆ. ಈ ರೀತಿ ಇದೆ ಫ್ರೆಂಡ್ಸ್. ಫೈನಲಿ ಫ್ರೆಂಡ್ಸ್, ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗ್ತಾ ಇದೆ. ಎಲ್ಲಾರು ಇವರು ನಮ್ಮ ಮಾವ. ತುಂಬಾ ವಿಡಿಯೋಸ್ ಅಲ್ಲಿ ನಾನು ತೋರಿಸಿದ್ದೀನಿ ನಿಮ್ಗೆ. ನೋಡಿ, ಡೆಕೋರೇಷನ್ ಇಷ್ಟ ಆಗಿದೆ, ಇನ್ನ ಮಾಡ್ತಾ ಇದ್ದಾರೆ ಡೆಕೋರೇಷನ್ಗಳು. ಟೈಮ್ 9 ಗಂಟೆ ಆಗ್ತಾ ಇದೆ. ಇವರು ನಮ್ಮ ಅಕ್ಕ, ಮತ್ತೆ ಇವರು ಅಕ್ಕನ ಮಗಳು, ಇವರು ಅಕ್ಕನ ಮಗ, ಮತ್ತೆ ಇವರು ನಮ್ಮ ಅಕ್ಕ. ಸೊ ಎಲ್ಲ ನಮ್ಮ ಫ್ಯಾಮಿಲಿ ಸೇರ್ಕೊಂಡು ನಾವೆಲ್ಲ ಬರ್ತಡೇ ಸೆಲೆಬ್ರೇಷನ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಸೊ ನಮ್ಮ ಮನೆಯವರು ಕೂಡ ಬಂದಿದ್ದಾರೆ ನೋಡಿ. ಅವ್ರ ಪಪ್ಪನ ಹತ್ರ ಇವತ್ತು ತುಂಬಾ ಖುಷಿಯಿಂದ, 2 ದಿವಸದಿಂದ ಇರ್ಲಿಲ್ಲ ಗುಡಿಯ, ಅವ್ರ ಪಪ್ಪನ ಹತ್ರ ಅವ್ರ ಅಣ್ಣನ ಹತ್ರ ತುಂಬಾ ಖುಷಿಯಿಂದ ಇದ್ದಾಳೆ. ಸೊ ನಮ್ಮ ಮನೆಯವ್ರು ಇನ್ನ ರೆಡಿ ಆಗಿಲ್ಲ.
ಈ ರೀತಿ ಇನ್ನ ಕೇಕ್ ಬಂದಿದೆ, ಇನ್ನ ಟೇಬಲ್ ಮೇಲೆ ರೆಡಿ ಮಾಡಬೇಕು. ಇಷ್ಟು ತಯಾರಿಯನ್ನ ನಡೆಸಿದೀವಿ, ಮಿಕ್ಕಿದ್ದನ್ನ ನೋಡೋಣ. ನೆಕ್ಸ್ಟ್ ನೆಕ್ಸ್ಟ್ ಏನೇನಾಗುತ್ತೆ ಅಂತ ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀನಿ. ತಕ್ಕ ಮಟ್ಟಕ್ಕೆ ಈಗ ಇಂಜೆಕ್ಷನ್ ತಗೊಂಡ್ ಬಂದಿರೋದ್ರಿಂದ ಸ್ವಲ್ಪ ನನಗೆ ಆರೋಗ್ಯ ಪರವಾಗಿಲ್ಲ. ಇಲ್ಲ ಅಂದ್ರೆ ತುಂಬಾನೇ ತುಂಬಾನೇ ಗಂಭೀರ ಇದ್ದೆ ನಾನು. ಈ ರೀತಿ ಸೆಲೆಬ್ರೇಷನ್ ನಮ್ಮ ಮನೆಯಲ್ಲಿ ನಡೀತಾ ಇದೆ. ನಾನು ಒಂದ್ ಕಡೆ ಖುಷಿಯಲ್ಲೂ ಇದ್ದೀನಿ, ಒಂದ್ ಕಡೆ ಬೇಜಾರಲ್ಲೂ ಇದ್ದೀನಿ. ಕಾರಣ ಯಾಕೆ ಅಂತ ಅಂದ್ರೆ ಈ ಕಡೆ ಇಲ್ಲಿ ನನ್ನ ತಮ್ಮ ಆಗ್ಲಿ ನಮ್ಮ ಮಮ್ಮಿ ಆಗ್ಲಿ ಯಾರು ಬಂದಿಲ್ಲ, ಅವರು ಇಬ್ರಲ್ಲಿ ಯಾರು ಕೂಡ ಬಂದಿಲ್ಲ. ಸರಿ, ಅಮ್ಮನ್ಗೇನೋ ಹುಷಾರಿಲ್ಲ, ತಮ್ಮನ್ಗೆ ಕೆಲ್ಸ ಬ್ಯುಸಿ ಇದೆ, ಅದಕ್ಕೂ ನನ್ಗೆ ಬೇಜಾರೇನಿಲ್ಲ. ಅಂದ್ರೆ ಒಂದು ಏನು ಅಂತ ಅಂದ್ರೆ ಡೈಲಿ ನಮ್ಮ ಮಮ್ಮಿ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾ ಇದ್ರು. ಆದ್ರೆ ಇವತ್ತು ಅವರು ವಿಡಿಯೋ ಕಾಲ್ ಮಾಡಿಲ್ಲ, ಮಾಮೂಲಿ ನಾರ್ಮಲ್ ಫೋನ್ ಮಾಡಿ ನಾನು ಮಾಡಿದ್ಕೆ ಮಾತಾಡಿದ್ದಾರೆ. ಇವತ್ತು ಗುಡಿಯಾಗ ಮಕ ನೋಡಿಲ್ಲ ಅವರು, ಬರ್ತಡೇ ವಿಶ್ ಕೂಡ ಮಾಡಿಲ್ಲ ನಮ್ಮ ಮಮ್ಮಿ. ಅದು ನನಗೆ ತುಂಬಾನೇ ಬೇಜಾರಾಗ್ತಾ ಇದೆ ನಮ್ಮ ಮಮ್ಮಿ ಈ ರೀತಿ ಮಾಡಿದ್ಕೆ. ಕೊನೆ ಪಕ್ಷ ಅವ್ರು ಬರಕ್ ಆಗ್ಲಿಲ್ಲ ಅಂತ ಅಂದ್ರೆ ಪಾಪುಗೆ ಬರ್ತಡೇ ವಿಶ್ ಆದ್ರೂ ಮಾಡ್ಬೋದಾಗಿತ್ತಲ್ವಾ. ನಮ್ ನಮ್ಮ ಮಧ್ಯದಲ್ಲಿ ಸಾವಿರ ಇರ್ಲಿ, ಆದ್ರೆ ಗುಡಿಯ ಏನ್ ಮಾಡಿದ್ಲು ಏನೋ ಅವ್ರ ಮನ್ಸಿಗೆ ಇಚ್ಛೆ ಬಂದಂತೆ ಅವರು ಮಾಡಿದ್ದಾರೆ. ಸೊ ಎಲ್ಲಾರು ನಮ್ಮ ಫುಲ್ಲು ನಮ್ಮ ಎಲ್ಲ ನನ್ನ ತವ್ರ ಮನೆ ಕಡೆಯವರು ಯಾರು ಅಷ್ಟಾಗಿ ಒಬ್ರು ಬಂದಿಲ್ಲ. ಎಲ್ಲರಿಗೂ ಹೇಳಿದೆ ನಾನು, ನಮ್ಮ ರಿಲೇಷನ್ಗೆ ಎಲ್ಲರಿಗೂ ಹೇಳಿದೆ, ಆದ್ರೆ ಯಾರು ಬರ್ತಡೇ ಸೆಲೆಬ್ರೇಷನ್ ಬಂದಿಲ್ಲ. ನಾಳೆ ದೇವ್ರ ಕೆಲಸ ಇದೆ, ಅದಕ್ಕೆ ಎಷ್ಟು ಜನ ಬರ್ತಾರೆ ಗೊತ್ತಿಲ್ಲ. ಆದ್ರೆ ನಮ್ಮ ಯಜಮಾನ್ರ ಮನೆ ಕಡೆಯವರು ಸೊ ದೂರ ದೂರದಿಂದ ಬಂದಿದ್ದಾರೆ, ಅದಕ್ಕೆ ನಾನು ತುಂಬಾ ಖುಷಿ ಇದ್ದೀನಿ. ಇದೆ ಅಲ್ವಾ, ಏನೋ ಬಿಡಿ, ಅವ್ರವ್ರ ಮನ್ಸಿಗೆ ಬಂದಂಗೆ ಮಾಡ್ಲಿ. ಸೊ ನೆಕ್ಸ್ಟ್ ಕೇಕ್ ಎಲ್ಲ ಅರೇಂಜ್ಮೆಂಟ್ ಮಾಡ್ಲಿ, ನಾನು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕೇಕು ರೆಡಿ ಆಗಿದೆ. ಈ ಮಟ್ಟಕ್ಕೆ ರೆಡಿ ಮಾಡಿಸಿದ್ದಾರೆ. ಡಿಸೈನು ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಕಲರು ಯೆಲ್ಲೋ ಕಲರ್ ಮಾಡಿಸಿದ್ದಾರೆ. ಇವರು ಬಂದು ನಮ್ಮ ಅಕ್ಕನ ಮಗ, ಅಂದ್ರೆ ನಮ್ಮ ಯಜಮಾನ್ರ ಅಕ್ಕ ಇದಾರಲ್ಲ ಅವ್ರ ಮಗ ಇವರು, ಮುಸ್ತಫಾ ಅಂತ ಹೇಳಿ ಅವ್ರ ಹೆಸರು. ಸೊ
बच्ची का बच्ची टोपी डालेंगे।
ಇಡೀ ಫ್ಯಾಮಿಲಿ ಎಲ್ಲ ನಾವು ಈ ರೀತಿ ಸೆಲೆಬ್ರೇಷನ್ ಅಲ್ಲಿ ಕೂಡಿದೀವಿ. ಇನ್ನ ನಮ್ಮ ಮನೆಯವರು ಎಲ್ಲ ಜನಕ್ಕೆ ಕರ್ಕೊಂಬರಕ್ಕೆ ಅಂತ ಹೋಗಿದ್ದಾರೆ. ಇಷ್ಟು ಫ್ಯಾಮಿಲಿ ನಮ್ಮ ಫ್ಯಾಮಿಲಿ, ಇನ್ನ ಜನ ಯಾರು ಬಂದಿಲ್ಲ ಅಷ್ಟಾಗಿ. ಸೊ ಇವರು ಒಬ್ರು ಅಕ್ಕನ ಅಳಿಯ ಇವರು, ಅಂದ್ರೆ ನಮ್ಮ ಯಜಮಾನ್ರು ಇದಾರಲ್ಲ ಅವ್ರ ಅಕ್ಕನ ಅಳಿಯ ಇವರು, ಅಕ್ಕನ ಮಗ ಇನ್ನೊಬ್ರು ಅಕ್ಕನ ಮಗ ಇವರು,
ಇವರು ಅಳಿಯ.
ಇವರು ಅಳಿಯ, ಅಕ್ಕನ ಅಳಿಯ. ಸೊ ಇವ್ರೊಬ್ರು ಜೋಡಿ. ಇವರು ಈ ರೀತಿ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್. ನಿಮಗೆ ನಮ್ಮ ಫ್ಯಾಮಿಲಿ ನೋಡಿ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಒಬ್ರು ಅಕ್ಕ ಅಲ್ಲಿ ಕುಂತಿದ್ದಾರೆ ನೋಡಿ. ಸೊ ಇಲ್ಲಿ ನಿಂತಿದ್ದವರು ಒಳಗಡೆ ಹೋದ್ರಲ್ಲ, ಇವ್ರ ಮಗಳು ಅವರು. ಒಳಗಡೆ ಹೋದ್ರಲ್ಲ ಅವ್ರ ಮಗಳು ಇವರು. ಸೊ ಡೆಕೋರೇಷನ್ ಇಷ್ಟ ಆಗಿದೆ. ಇನ್ನ ಜನಕ್ಕೆಲ್ಲ ಕರಿಯಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು.
ನಾನು ಮೆಡಿಷನ್ ತಗೊಂಡಿದ್ದೀನಿ. ಸ್ವಲ್ಪ ಹೊತ್ತು ಮಾತ್ರ ನನಗೆ ನಿಂತ್ಕೊಳ್ಳೋಕ್ಕಾಗಿತ್ತು, ಮತ್ತು ನಿಂತ್ಕೊಳ್ಳೋಕೆ ಆಗ್ತಾನೆ ಇರಲಿಲ್ಲ. ಎಷ್ಟೇ ಹೇಳಿದ್ರು ನಮ್ಮ ಮನೆಯಲ್ಲಿ ಕೇಳ್ತಾ ಇರಲಿಲ್ಲ. ಹಾಗಾಗಿ ನನ್ನ ಮಗ ನೋಡಿ ಟೋಪಿ ಕೂಡ ಹಾಕ್ಕೊಂಡಿಲ್ಲ. ಅವನಿಗೂ ಕೂಡ ನನಗೆ ನೋಡಿ ತುಂಬ ಬೇಜಾರು ಮಾಡ್ಕೊಂಡ, ಈ ರೀತಿ ಆಗಿದ್ದಾರೆ ಮಮ್ಮಿ ಅಂತ ಹೇಳಿ ಬೇಗ ಬೇಗ ಮಾಡಿ ಕೇಕ್ ಕಟ್ ಮಾಡೋಕೆ ನೋಡ್ತಾ ಇದ್ದಾರೆ. ನನಗೆ ಆಗಿದ್ದ ಪರಿಸ್ಥಿತಿಗೆ ನಾನು ಮತ್ತೆ ಅಲ್ಲಿ ನಿಂತ್ಕೊಳ್ಳೇ ಇಲ್ಲ, ಕೇಕ್ ಕಟ್ಟೇ ಮಾಡಲಿಲ್ಲ, ನಾನು ವಾಪಸ್ ಬಂದ್ಬಿಟ್ಟೆ. ಆ ಗಡಿ ಬಿಡಿಯಲ್ಲಿ ನನ್ನ ಮಗ ಕ್ಯಾಂಡಲ್ ಆರ್ಸದೆ ಬಿಟ್ಬಿಟ್ಟು ಕೇಕ್ ಕಟ್ ಮಾಡಿದ್ದಾನೆ ಫ್ರೆಂಡ್ಸ್. ಏನು ಅನ್ಕೋಬೇಡಿ, ಏನಪ್ಪ ಇವರು ಕ್ಯಾಂಡಲ್ ಆರ್ಸೋದು ಬಿಟ್ಟು ಕೇಕ್ ಕಟ್ ಮಾಡಿದ್ದಾರೆ ಅಂತ ಹೇಳಿ. ಯಾಕೆ ಅಂತ ಅಂದರೆ ನನ್ನ ಪರಿಸ್ಥಿತಿ ಆಗಿತ್ತಲ್ವ, ಆ ಗಡಿ ಬಿಡಿಯಲ್ಲಿ ಅವನು ಆ ರೀತಿ ಮಾಡಿದ ನನ್ನ ಮಗ ನೋಡಿ. ಮತ್ತೆ ಈ ರೀತಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾನೆ. ಅವನಿಗೂ ಕೂಡ ಪಾಪ ಇಷ್ಟ ಇರಲಿಲ್ಲ, ಈ ರೀತಿ ಆಗಿ ತುಂಬ ಬೇಜಾರು ಮಾಡ್ಕೊಂಡ ನನ್ನ ಪಾಪು. ಅಲ್ಲಿ ಮಾವ ಮಾತ್ರ ಬಂದಿದ್ದಾರೆ, ಅತ್ತೆ ನಾಚ್ಕೊಂಡು ಬರಲೇ ಇಲ್ಲ ಫ್ರೆಂಡ್ಸ್.
ನಾನು ಮೆಡಿಷನ್ ತಗೊಂಡಿದ್ದು ಆ ಕ್ಷಣಕ್ಕೆ ಮಾತ್ರ ನಾನು ಚೆನ್ನಾಗಿದ್ದೆ ಫ್ರೆಂಡ್ಸ್. ಮತ್ತೆ ನನಗೆ ನಿಂತ್ಕೊಳ್ಳೋಕ್ಕಾಗಲೇ ಇಲ್ಲ. ಅಲ್ಲಿ ಏನೇ ಮಾಡಿದ್ರು ನನಗೆ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ನೋಡಿ ಕೇಕ್ ಕಟ್ ಮಾಡ್ತಾ ಇರೋದು ಏನಂದರೆ ಅದು ಕ್ಯಾಂಡಲ್ಸ್ ಏನಿದೆ ಅದು ಆರಿಸೇ ಇಲ್ಲ. ಯಾಕೆ ಅಂತ ಅಂದರೆ ಎಲ್ಲರೂ ಗಾಬರಿಯಲ್ಲಿದ್ದರು. ಯಾಕೆ ನನ್ನ ಪರಿಸ್ಥಿತಿ ಆ ಥರ ಇದ್ದಿದ್ದಕ್ಕೆ ಅವರು ಹೆಂಗೆ ಕಟ್ ಮಾಡ್ತಾಯಿದ್ದಾರೆ ಏನು ಅಂತ ಕೂಡ ಅವ್ರಿಗೂ ಇದಿಲ್ಲ. ಆ ರೀತಿ ಕೇಕ್ ಕಟ್ ಮಾಡಿದ್ದಾನೆ ನನ್ನ ಮಗ. ಆ ರೀತಿ ಆಯಿತು ನನ್ನ ಪರಿಸ್ಥಿತಿ. ತುಂಬಾ ಅಂದರೆ ನನಗೆ ಫುಲ್ಲು ತಲೆ ಸುತ್ತು, ನನಗೇನು ಕಾಣಿಸ್ತಾ ಇರಲಿಲ್ಲ, ಅಷ್ಟು ನನಗೆ ಹುಷಾರಿಲ್ದಂಗೆ ಆಗೋದೆ ನಾನು. ಹಾಗಾಗಿ ಒಂದು ಸ್ವಲ್ಪ ನಂಗೆ ತುಂಬಾ ಆರೋಗ್ಯ ಸಮಸ್ಯೆ ಆಗಿದ್ದಕ್ಕೆ ಮಾಡಿದಂಥ ಫಂಕ್ಷನ್ನು ಒಂದು ಸ್ವಲ್ಪ ನಮಗೆ ಬೇಜಾರಾಯಿತು. ಆ ರೀತಿ ನಡೀತು ನಮ್ಮ ಮನೆಯಲ್ಲಿ ಫಂಕ್ಷನ್. ಈ ಫಂಕ್ಷನ್ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ. ಅಲ್ಲಿ ನಿಂತಿರೋದು ನಮ್ಮ ಮಾವ, ಇಲ್ಲಿ ಇರೋದು ನಮ್ಮ ಭಾವನ ಮಗ. ಇನ್ನೂ ಸ್ವಲ್ಪ ರಿಲೇಷನ್ ಬರೋರಿದ್ದಾರೆ. ಅದು ಏನಂದರೆ ದೇವ್ರ ಕಾರ್ಯ ಇದೆ, ಮಾರನೇ ದಿವಸ ಇದ್ದರೆ ದೇವ್ರ ಕಾರ್ಯ ಇದೆ ಮನೆಯಲ್ಲಿ. ಆ ಫಂಕ್ಷನ್ಗೆ ಸ್ವಲ್ಪ ಜನ ಬರೋರಿದ್ದಾರೆ. ಹಾಗಾಗಿ ಸ್ವಲ್ಪ ಜನ ಮಾತ್ರ ಬರ್ತಡೇ ಫಂಕ್ಷನಿಗೆ ಜಾಯಿನ್ ಆದರು. ಆದರೆ ನನಗೆ ಖುಷಿ ಆಯಿತು, ಎಲ್ಲ ಊರು ಜನ ಎಲ್ಲ ಬಂದಿದ್ದರು. ಈ ಮಟ್ಟಕ್ಕೆ ನಮ್ಮ ಮನೆಯಲ್ಲಿ ಫಂಕ್ಷನ್ ನಡೀತು ನೋಡಿ. ಇವರೆಲ್ಲ ನಮ್ಮ ಊರಲ್ಲಿರುವಂಥವ್ರು. ಇವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿ, ಈ ರೀತಿ ನಡೆದಿದೆ ಫ್ರೆಂಡ್ಸ್. ಕೇಕು ಕಲರ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ನಿಮಗೆ ಇಷ್ಟ ಆಯಿತಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ನಮ್ಮ ಫ್ಯಾಮಿಲಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ಕೈಲಿ ಆಗ್ತಾಯಿಲ್ಲ, ನಿಂತ್ಕೊಳ್ಳೋಕೆ ಆಗ್ತಾಯಿಲ್ಲ ಅಂತ ಅಂದ್ರೂ ನನಗೆ ಯಾರೋ ಅಲ್ಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ನೋಡು ಅಂತ ಇದು ಮಾಡ್ತಿದ್ದಾರೆ. ಆದರೆ ನನ್ನ ಕೈಲಿ ಆಗ್ತಾನೇ ಇರಲಿಲ್ಲ ಫ್ರೆಂಡ್ಸ್. ಏನೇ ಮಾಡಿದ್ರು ನನಗೆ ಫುಲ್ಲು ಫುಲ್ಲು ವೀಕ್ ಅಂದರೆ ನನಗೇನೂ ಕಾಣಿಸ್ತಾ ಇರಲಿಲ್ಲ. ಆ ಮಟ್ಟಕ್ಕಾಗೋದೆ ನಾನು ಫುಲ್ಲು. ನಾನು ನೋಡಿ ಅಲ್ಲಿ ಮೂಲೆಯಲ್ಲಿ ಅಲ್ಲೇ ಕೂತ್ಕೊಂಡ್ಬಿಟ್ಟೆ ನಾನು. ಆ ರೀತಿ ನನ್ನ ಪರಿಸ್ಥಿತಿ ಆಗಿತ್ತು. ಫಂಕ್ಷನಲ್ಲಿ ಏನಾಯಿತು ಅಂತ ಗೊತ್ತಿಲ್ಲ, ವೆದರ್ ಚೇಂಜ್ ಆಗಿತ್ತು ಏನೋ. ಆಮೇಲೆ ನಮ್ಮ ಅಕ್ಕ ಮತ್ತು ನಮ್ಮ ಅತ್ತೆ ಎಲ್ಲ ಒಳಗಡೆ ಕರ್ಕೊಂಡೋಗಿ ಸ್ವಲ್ಪ ದೃಷ್ಟಿ ತೆಗೆದು ಮತ್ತು ಒಂದು ಸ್ವಲ್ಪ ಊಟ ಮಾಡಿಸಿ ಟ್ಯಾಬ್ಲೆಟ್ಸ್ ತಿನ್ನಿಸಿ ಅದೆಲ್ಲ ಮಾಡಿದ್ರು. ಆ ರೀತಿ ನಮ್ಮ ಮನೆಯಲ್ಲಿ ಫಂಕ್ಷನ್ ನಡೀತು ಫ್ರೆಂಡ್ಸ್. ನೋಡಿ, ಎಲ್ಲ ನಮ್ಮ ಮನೆಯವರು ಮಿಕ್ಸರ್ ಮತ್ತು ಕೇಕು ಜ್ಯೂಸ್ ತಗೊಬಂದಿದ್ರು, ಎಲ್ಲರಿಗೂ ಹಂಚ್ತಾ ಇದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ ಮತ್ತು ಎಲ್ಲರಿಗೂ. ಇಲ್ಲಿ ಕೇಕ್ ಕಟ್ ಮಾಡಿ ಏನು ಹೆಲ್ಪ್ ಮಾಡ್ತಾ ಇದ್ದಾರಲ್ಲ ಇವರು ನಮ್ಮ ಯಜಮಾನ್ರಿಗೆ ಸ್ವಂತ ಅಕ್ಕ. ನಾನು ಇದಕ್ಕಿಂತ ಮುಂಚೆ ಏನು ತೋರಿಸ್ದೆ, ಅವರೆಲ್ಲ ದೊಡ್ಡಪ್ಪನ ಮಕ್ಕಳಿದಿರು ಹೆಣ್ಮಕ್ಳು, ಮತ್ತು ಅವ್ರ ಮಕ್ಕಳು ಅಳಿಯ ಮತ್ತು ಅವ್ರ ಮಕ್ಕಳು ಬಂದಿದ್ದು. ಸ್ವಂತ ಅಕ್ಕ ಅಂತ ಇರೋದು ಇವರು ಒಬ್ಬರು, ಮತ್ತು ಒಬ್ಬರು ಅಣ್ಣ ಇದ್ದಾರೆ. ಅಲ್ಲಿ ಕುತ್ಕೊಂಡು ಕಟ್ ಮಾಡ್ತಾ ಇರೋದು ಅಣ್ಣನ ಮಗ. ಈ ರೀತಿ ಹೆಲ್ಪ್ ಮಾಡಿರೋದು. ಮತ್ತು ಇಲ್ಲಿ ಇರೋರಂಥ ಎಲ್ಲ ನಮ್ಮ ಊರು ಜನ, ನಮ್ಮ ಫ್ಯಾಮಿಲಿ. ನಮ್ಮ ಊರಲ್ಲಿ ಒಂದು 40 ಮನೆ ಇದೆ. ಎಲ್ಲ ರಿಲೇಷನ್ನೇ ಇರೋದು, ಯಾರೂ ಬೇರೆ ಇಲ್ಲ. ಪ್ರತಿಯೊಂದು ಮನೆ ನಾವೆಲ್ಲ ಒಬ್ರಿಗೊಬ್ರು ಒಬ್ರಿಗೊಬ್ರು ಫುಲ್ಲು ರಿಲೇಷನ್ನೇ ಇರೋದು. ಈ ರೀತಿ ಇದೆ. ಇವರು ಬಂದು ಒಬ್ಬರು ಅತ್ತಿಗೆ, ಇವರು ಕೂಡ ಇಲ್ಲಿ ಬ್ಲ್ಯಾಕ್ ವೇಲ್ ಏನು ಹಾಕ್ಕೊಂಡಿದ್ದಾರೆ ಅವರು ಕೂಡ ಅತ್ತಿಗೆ ನಮ್ಮ ಯಜಮಾನ್ರಿಗೆ. ಅಂದರೆ ನಮ್ಮ ಯಜಮಾನ್ರು ಸೋದರತ್ತೆ ಇದ್ದಾರಲ್ವ, ಅವರು ಸೊಸೆ ಅವರು. ಇಲ್ಲಿ ಕೂತಿರೋದು ಕೂಡ ಇವರು ಅಕ್ಕನ ಮಗಳು, ಇಲ್ಲಿ ಕುಂತಿರೋರು ಒಬ್ಬರು ಅಕ್ಕನ ಮಗಳು. ಈ ರೀತಿ ನಮ್ಮ ಫ್ಯಾಮಿಲಿ ಇದೆ, ಈ ರೀತಿ ನಮ್ಮ ಊರಿದೆ ಫ್ರೆಂಡ್ಸ್. ನಮ್ಮ ಊರಿನ ಬಗ್ಗೆ, ನಮ್ಮ ಊರಿನ ಜನ, ನಮ್ಮ ಫ್ಯಾಮಿಲಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ನಮ್ಮ ಮನೆಯವರು ಸದ್ಯಕ್ಕೆಲ್ಲರಿಗೂ ಹಂಚಿ ಆರಾಮಾಗಿ ಕೂತ್ಕೊಂಡ್ಬಿಟ್ರು. ಈ ಫಂಕ್ಷನ್ ನಡೆದಿದ್ದು ಒಂದು ಕಡೆ ಖುಷಿನೂ ಇದೆ, ಒಂದು ಕಡೆ ಬೇಜಾರಿದೆ ನನಗೆ. ನೋಡಿ, ಇವರು ಬಂದು ಅತ್ತಿಗೆ ಅಂತ ಹೇಳಿದ್ನಲ್ಲ, ನಮ್ಮ ಯಜಮಾನ್ರು ಸೋದರತ್ತೆ ಇದಾರಲ್ಲ, ಸ್ವಂತ ಸೋದರತ್ತೆ, ಅವ್ರ ಸೊಸೆ ಇವರು ಇಲ್ಲಿ ಬರ್ತಾ ಇರೋದು. ನಾನು ಈ ಕಡೆ ಕುಂತಿದ್ದೀನಿ ಪಾಪುಗೆ ತಗೊಂಡು, ಸೊ ಅವ್ರು ಬರ್ತಾ ಇದ್ದಾರೆ. ಇವರು ನಮ್ಮ ಪಕ್ಕದ ಮನೆಯವರು ಫಸ್ಟು. ಇವರು ಕೂಡ ಬೆಂಗಳೂರಲ್ಲಿದ್ದರು, ಮತ್ತು ಊರಿಗೆ ಬಂದು ಮನೆ ಕಟ್ಕೊಂಡು ಊರಿನ ಕಡೆನೇ ಹಸುಗಳೆಲ್ಲ ಸಾಕೊಂಡು ಜಮೀನು ಕಡೆ ಇದ್ದಾರೆ ಇವರು. ಇವ್ರ ಫ್ಯಾಮಿಲಿ ಊರಲ್ಲೇ ಸೆಟ್ಲಾಗಿದೆ, ಬೆಂಗಳೂರಲ್ಲೇ ಇದ್ದಿದ್ದು ಈ ರೀತಿ. So friends.
ಮನೆಯಲ್ಲಿ ಫಂಕ್ಷನ್ ಎಲ್ಲ ಮುಗಿಸಿ ನಮ್ಮ ಮನೆಯವರು ಕೇಕ್ ತಿನ್ನೋಕ್ಕೆ ನಮ್ಮ ಮಗ ಎಲ್ಲ ಕುಂತಿದ್ದಾರೆ ಫ್ರೆಂಡ್ಸ್. ಊರು ಜನ ಇನ್ನೂ ತುಂಬ ಇದ್ದರು, ಆದರೆ ಲೇಟ್ ಆಗೋಯ್ತು, ಹಾಗಾಗಿ ಸ್ವಲ್ಪ ಕಡಿಮೆನೇ ಬಂದಿದ್ದು. ಇವರು ಕೂಡ ಅಕ್ಕನ ಮಗಳು, ಒಬ್ಬರು ಅಕ್ಕನ ಮಗಳು ಇವರು, ಅಂದರೆ ದೊಡ್ಡಪ್ಪ ಚಿಕ್ಕಪ್ಪದಿರ ಮಕ್ಕಳಿದಾರಲ್ಲ ಅವ್ರ ಮಗಳು ಇವರು ಒಬ್ಬರು. ಸೊ ಹಿಂಗೆ ನಮ್ಮ ಫ್ಯಾಮಿಲಿ, ನಮ್ಮ ಊರಿನ ಜನದ ಬಗ್ಗೆ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಈ ಮಟ್ಟಕ್ಕೆ ನಮ್ಮ ಮನೆಯಲ್ಲಿ ಫಂಕ್ಷನ್ ನಡೀತು. ಆದಷ್ಟು ನಿಮ್ಮ